ಕಲಬುರಗಿ ಉಸ್ತುವಾರಿ ಸಚಿವ ಮತ್ತು ಜನಮೆಚ್ಚಿದ ನಾಯಕ ಪ್ರಿಯಾಂಕ್ ಖರ್ಗೆ ಅವರ ಅಭಿವೃದ್ಧಿಯೇ ಮಂತ್ರ ಎಂಬ ಸಿದ್ಧಾಂತವನ್ನು ಪಾಲಿಸಿಕೊಂಡು ಬಂದಿದ್ದರಿಂದ ಇಲ್ಲಿನ ಆರು ತಾಂಡಗಳ ಜನರು ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳ ಮೇಲೆ ಆಶೀರ್ವಾದ ನೀಡಿ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಆರು ಜನರನ್ನು ಆರಿಸಿ ತಂದು ಗದ್ದುಗೆಯ ಚುಕ್ಕಾಣಿ ಹಿಡಿಯಲು ಸಹಕಾರಿಯಾಗಿದ್ದು, ಎಲ್ಲ ಮತದಾರರಿಗೆ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಮಾಡುವ ಮೂಲಕ ಕೃತಜ್ಞತೆ ಸಲ್ಲಿಸಲಾಗುವುದು ಎಂದು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೇಶ್ ಗುತ್ತೇದಾರ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ಅವರ ಕನಸುಗಳು ನಮ್ಮ ಎದುರಿಗೆ ಹೇಳಿದಾಗ ನಾವೆಲ್ಲ ಅವರಿಗೆ ಮಾತು ಕೊಟ್ಟಿದ್ವಿ, ನೀವೆಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರ ಪರಿಹಾರ ಕೊಡ್ತೀವಿ ಅಂತೇಳಿ. ಅದೇ ರೀತಿ ನಮಗೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಇವತ್ತು ಕಾಳಗಿ ಮಜನ ಎಲ್ಲ ಕಾಳಗಿ ಮತ ಬಾಂಧವರು. ಅದೇ ಅದೇ ರೀತಿ ಎಲ್ಲ ಏನು ನಮ್ಮ ತಂದೆಯವ್ರದ್ದು ನನ್ನ ಊರಿನ ನನ್ನ ಕನಸಿನ ಕಾಳಗಿ ಅಂತ ನಾವೇನು ಚುನಾವಣೆಯ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದೀವಿ. ಆ ಕನಸಿನ ಕಾಳಗಿ ನನಸು ಮಾಡ್ತೀವಿ ಅಂತ ನಾನು ನನಸು ಮಾಡ್ತೀನಿ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದು ಕಾಳಗಿ ಪಟ್ಟಣ ಪಂಚಾಯತಿ ಒಂದು ದೊಡ್ಡ ಮಟ್ಟದಲ್ಲಿ ಜಿದ್ದಾಜಿದ್ದಿ ಆಗಿತ್ತು. ನಾವು ಹೇಳಿದಾಗೆ ಇವತ್ತು ರಾಜ್ಯದ ನಾಯಕರು ಒಳ ಬಂದಿದ್ರು, ಎಲ್ಲ ಬಿ ಜೆ ಪಿ ನಾಯಕರು ಹದಿನೈದು ಇಪ್ಪತ್ತು ಎಮ್ ಎಲ್ ಎಗಳು ಇಲ್ಲೇ ಠಿಕಾಣಿ ಹೂಡಿದ್ರು. ಆದರೆ ಅದು ಸಹಜ, ಎಲ್ಲ ಪಕ್ಷದವರು ಅವ್ರವ್ರ ಪ್ರಯತ್ನ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಸುಭಾಷ್ ರಾಠೋಡ್ ಸಾಹೇಬ್ರಾಗಿರ್ಬೋದು, ಜಗದೇವ್ ಗುತ್ತೇದಾರ್ ಸಾಹೇಬ್ರಿರ್ಬೋದು, ಭೀಮರಾವ್ ಟಿ ಟಿ ಸಾಹೇಬ್ರಾಗಿರ್ಬೋದು, ಅವರು ನಾವು ಸ್ಥಳೀಯರು. ನಾವು ಏನು ನಮ್ದೊಂದು ಏನು ಸ್ಟ್ರಾಟಜಿ ಇತ್ತಪ್ಪ ಅಂತಂದರೆ, ಯಾರೇ ಇರ್ಬೋದು ನಮ್ಮ ಸ್ಥಳೀಯ ಲೀಡರ್ಸ್ಗಳಿಗೆ ತೊಗೊಂಡು ನಾವು ಪ್ರಚಾರ ಮಾಡಿದಾಗ ಅದಕ್ಕೊಂದು ಒಂದು ಒಳ್ಳೆ ಇಂಪ್ಯಾಕ್ಟ್ ಕೊಡುತ್ತೆ. ಯಾವ ಥರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾವೆಲ್ಲರೂ ಹೇಳಿದ್ವಿ, ಅವರು ಕೂಡ ಹೇಳಿದರು, ಇಲ್ಲಪ್ಪ ನೀವು ಮೊದಲು ನೀವು ಲೋಕಲ್ದವ್ರು ನೀವು ಮಾಡಿರಿ, ಹೊರಗಿನವ್ರು ಬಂದು ಯಾರು ಏನು ಮಾಡ್ಲಿಕ್ಕಾಗಲ್ಲ, ನೀವು ಲೋಕಲ್ದವರು ನಮ್ಮ ಲೀಡರ್ಸ್ ತಾವು ಯಾರ್ಯಾರಿದ್ದೀರಿ, ನಿಮ್ಮ ನಮ್ಮ ಲೋಕಲ್ ಲೀಡರ್ಸ್ ಮೇಲೆ ನನಗೆಲ್ಲ ಭರೋಸೆ ಅದ, ತಾವು ನೂರಕ್ಕೆ ನೂರು ನಿಮ್ಮ ಪ್ರಯತ್ನದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ನೀವು ತರ್ತೀರಪ್ಪ ಅಂತ ಯಾವ ಥರ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ ಮೇಲೆ ವಿಶ್ವ ವಿಶ್ವಾಸ ಇಟ್ಟಿದ್ದರು. ಅದೇ ರೀತಿ ಇವತ್ತು ಕಾಳಗಿ ಜನತೆ ಕೂಡ ನಮ್ಮ ಮೇಲೆ ಪ್ರೀತಿ, ಅದೇ ಪ್ರೀತಿ ಅದೇ ಪ್ರೀತಿ ವಿಶ್ವಾಸದಿಂದ ಇವತ್ತು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬರಲು ಅವರು ಆಶೀರ್ವಾದ ಮಾಡಿದ್ರು. ಮತ್ತು ವಿಶೇಷವಾಗಿ ಇವತ್ತು ನಾವು ಯಾರೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರಾಗಿರ್ಬೋದು ಮತ್ತು ನಮ್ಮ ತಂದೆಯವರಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಜಗದೇವ್ ಗುತ್ತೇದಾರ್ ಸಾಹೇಬರ ಇವತ್ತು ಅವರ ಮಾರ್ಗದರ್ಶನದಲ್ಲಿ ಮತ್ತು ಅವರೊಂದು ನಮಗೊಂದು ಸೂಚನೆ ಕೊಟ್ಟಿದ್ರು, ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಎಲ್ಲರೂ ಕೂಡ ಆಚರಣೆ ಒಂದು ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡ್ಬೇಕಪ್ಪ ಅಂತಂದಾಗ ಅವರೊಂದು ಸೂಚನೆ ಮೇರೆಗೆ ಇವತ್ತು ನಾವು ನಮ್ಮ ಆ, ಕಲಬುರಗಿ ಆರಾಧ್ಯ ದೇವದಂತ ಶರಣಬಸವೇಶ್ವರ ಸಂಸ್ಥಾನದ ಎಂಟನೇ ಪೀಠ ಪೀಠಾಧಿಪತಿಗಳಾದಂಥ ಶರಣಬಸಪ್ಪ ಅಪ್ಪಾಜಿಯವರ ಅಗಲಿಕೆಯಿಂದ ಒಂದು ಬಹಳ ದೊಡ್ಡ ನೋವು ಉಂಟಾಗಿದೆ ನಮ್ಮ ಇಡೀ ನಮ್ಮ GULBARGA ಜಿಲ್ಲೆ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ಇಡೀ ರಾಜ್ಯ ಆಗಿರ್ಬೋದು. ಇವತ್ತು ನಾವು ಆ ಶರಣಬಸಪ್ಪ ಅಪ್ಪಾಜಿ ಅವರಿಗೆ ಎರಡು ಎರಡು ನಿಮಿಷ ಮೌನಾಚರಣೆ ಮು- ಮಾಡುವ ಮೂಲಕ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಆ, ಇದು ಆ, ಗೆಲುವನ್ನು ನಾವು ಆಚರಣೆ ಮಾಡಿದ್ದೀವಿ. ಅವರು ಆ, ನಮ್ಮ ನಾಯಕರಂತ ಸುಭಾಷ್ ರಾಠೋಡ್ ಸಾಹೇಬರು, ಟಿ ಟಿ ಸಾಹೇಬ್, ಭೀಮರಾವ್ ತೆಗಲತಿಪ್ಪಿ ಸಾಹೇಬರು ಮತ್ತು ಜಗದೇವ್ ಗುತ್ತೇದಾರ್ ಸಾಹೇಬರು ಯಾವು ಕೂಡ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಎಲೆಕ್ಷನ್ಗಿಂತ ಮುಂಚೆನೂ ಕೂಡ ನಾವು ಚರ್ಚೆ ಮಾಡಿದಾಗ ಆ, ಕಾಳಗಿ ಇವತ್ತು ನಮ್ಮ ನಾವಿಲ್ಲಿ ಶಾಸಕರು ಬಿಜೆಪಿದವರ ಬಿಜೆಪಿದವರು ಇದ್ದಾರೆ. ನಮಗೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಗೆ ಒಂದು ಮಾತು ಕೊಟ್ಟಿದ್ರು. ಆ, ಇದಕ್ಕಿಂತ ಮುಂಚೆ ಕೂಡ ಇವತ್ತು ಪಟ್ಟಣ ಪಂಚಾಯತ್ ಎಲೆಕ್ಷನ್ ಮುಂಚೆ ಕೂಡ ಇವತ್ತು ಆ, ನಮ್ಮ ಕಾಳಗಿಯ ನೀರಾವರಿ ಸಮಸ್ಯೆ ಇತ್ತು. ಇವತ್ತು ಎತ್ತ ನೀರಾವರಿಗೆ ಆ, ನಾಲ್ಕು ಕೋಟಿ ನಾಲ್ಕು ಕೋಟಿ ರೂಪಾಯಿ ಇವತ್ತು ಸ್ಯಾಂಕ್ಷನ್ ಆಗಿದೆ ಇವತ್ತು. ಹಾಗೆ ನಮ್ಮ ನಂದೂರು ಶಿವಲಿಂಗೇಶ್ವರ, ಕಾಳಗಿಯಲ್ಲಿ ಇದ್ದಂಥ ನಂದೂರು ಶಿವಲಿಂಗೇಶ್ವರ ಗುಡಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡ್ಬೇಕಪ್ಪ ಅಂತ ಒಂದು ದೊಡ್ಡ ಕನಸಿತ್ತು. ನಮ್ಮ ಹಾರ್ಕೂಟ್ ಚನ್ನಬೈರಿ ಶಿವಾಚಾರ್ಯರ ಅವ್ರ ದೊಡ್ಡ ಕನಸಿತ್ತು. ಇವತ್ತು ಅವರು ಸಾಕಷ್ಟು ಬಾರಿ ಸ್ಥಳೀಯ ಶಾಸಕರಿಗೆ ಬಹಳಷ್ಟು ಒಂದು ಐದಾರು ವರ್ಷದಿಂದ ಮನವಿ ಕೊಟ್ಟಿದ್ರು. ಆದ್ರೂ ಕೂಡ ಅವ್ರು ಸ್ಪಂದಿಸಿರ್ಲಿಲ್ಲ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ಮತ್ತೆ ಸಣ್ಣ ನೀರಾವರಿ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಸಾಹೇಬರು ಅವತ್ತು ಅವರು ನಮ್ಮ ಕಾಳಗಿ ಪಟ್ಟಣಕ್ಕೆ ವಿಸಿಟ್ ಮಾಡಿ ಒಂದು ಮೂರು ತಿಂಗಳಾಯ್ತು ಅವ್ರು ವಿಸಿಟ್ ಮಾಡಿ. ನಮ್ಮ ತಂದೆಯವರ ನೇತೃತ್ವದಲ್ಲಿ ಆ, ಇದೆಲ್ಲ ಜರ ಇಲ್ಲದ ಇದೆಲ್ಲ ನಡೀತಿ ನಡೆದಿತ್ತು. ಇವತ್ತು ನಾವು ಮೂರು ನಾಲ್ಕು ತಿಂಗಳಲ್ಲೇ ಇದು ಫಾಲೋ ಅಪ್ ಮಾಡಿ ಎತ್ತ ನೀರಾವರಿ ನಾಲ್ಕು ಕೋಟಿ ಮತ್ತು ಬ್ರಿಡ್ಜ್ ಕಮ್ ಬ್ಯಾರೇಜಿಗೆ ಐದು ಕೋಟಿ ಇವತ್ತು ಸ್ಯಾಂಕ್ಷನ್ ಮಾಡುವ ಮೂಲಕ ಇವತ್ತು ಆ, ಏನು ಭರೋಸೆ ಬಂದಿದೆಯಪ್ಪ ಅಂದ್ರೆ ಕಾಳಗಿ ಜನರಿಗೆ, ಏನಪ್ಪ ಮೂರೇ ತಿಂಗಳದಾಗ ನಾಲ್ಕು ಕೋಟಿ ಎತ್ತ ನೀರಾವರಿಗೆ ಮತ್ತು ಬ್ರಿಡ್ಜ್ ಕಮ್ ಬ್ಯಾರೇಜಿಗೆ ಐದು ಕೋಟಿ ಮತ್ತು ನಮ್ಮ ಸೂರ್ಯನಾರಾಯಣ ಗುಡಿಗೆ, ಏನು ಕರಿಗುಡಿ ಅಂತ ನಾವು ಕರಿತೀವಿ, ನಮ್ಮ ನೀಲಕಂಠ ಕಾಳೇಶ್ವರನ ಹೊರಗಡೆ ಇರೋದು ಇರತಕ್ಕಂಥ ಆ ಸೂರ್ಯನಾರಾಯಣ ಗುಡಿಗೆ ಐದು ಕೋಟಿ ಸ್ಯಾಂಕ್ಷನ್ ಮಾಡುವ ಮೂಲಕ ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಇವತ್ತು ಅವ್ರು ಏನೊಂದು ಸಂದೇಶ ಕೊಟ್ಟಿದ್ದಾರಪ್ಪ ಅಂತಂದ್ರೆ, ಅಲ್ಲಿ ಯಾವುದೇ ಪಕ್ಷ ಗೆದ್ದಿರ್ಬೋದು, ಆದ್ರೆ ಅಧಿಕಾರ ಅಂತ ಬಂದಾಗ ನಾವು ಎಲ್ಲರಿಗೆ ಸರಿ ಸಮಾನವಾಗಿ ನೋಡ್ತೀವಪ್ಪ ಹೇಳುವ ಮೂಲಕ ಮೂ- ಹೇಳುವ ಮೂಲಕ ಇವತ್ತು ಅವರೊಂದು ದೊಡ್ಡ ಸಂದೇಶ ಕೊಟ್ಟಿದ್ದಾರೆ.